Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಅದಿತಿಯವರ ಜಾತಕದ ವಿಶ್ಲೇಷಣೆ ಮಾಡೋಣ. ಅದಿತಿ ಸ್ತ್ರೀ, 24 ಜನವರಿ 2005, 11:45 ಸಂಜೆ, ಹಾವೇರಿಯಲ್ಲಿ ಜನನ. ಪುಷ್ಯ ನಕ್ಷತ್ರ, ಕರ್ಕ ರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಬನ್ನಿ, ಇವರು ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ ನೋಡೋಣ. ಯೋಗ ಬಹಳ ಮುಖ್ಯ ಆಗುತ್ತೆ, ಯಾಕಂದ್ರೆ ಯೋಗದ ರೀತಿ ಜೀವನ ನಡೆಯುತ್ತೆ. ನೋಡಿ, ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದಾರೆ ಇವರು. This is ultimate, extraordinary. ಬನ್ನಿ, ಹಾಗಾದರೆ ಇವರ ಜಾತಕವನ್ನು ಸಂಪೂರ್ಣವಾಗಿ ಪರಿಶೀಲಿಸೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. ಹೌದು, ಯಾಕಂದರೆ 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಈ ಗ್ರಹಗಳು ಈ ಡಿಗ್ರಿಯಲ್ಲಿದ್ದರೆ ಒಳ್ಳೆ ಫಲ ಕೊಡ್ತವೆ. ಇಲ್ಲ ಉಚ್ಚ ನೀಚ ಹಾಗೂ ರಾಹು ಮತ್ತು ಕೇತುಗಳಿಗೆ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಅಂತ ಕರಿತೀವಿ. 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಅಂದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ವಕ್ರೀಯ ಶನಿ ಬಿಟ್ಟರೆ ಬೇರೆ ಯಾವುದೇ ರೀತಿ ಗ್ರಹಗಳ ಸ್ಥಾನಮಾನ ಯಾವುದೂ ಇಲ್ಲ ಇಲ್ಲಿ. ಶನಿ ಮಾತ್ರ ವಕ್ರೀಯ ಇದ್ದಾನೆ, ಅದು 29 ಡಿಗ್ರಿಲಿದ್ದಾನೆ. ಆಲ್ರೆಡಿ ನೀಲಂ ಹಾಕಿದ್ದೀವಿ, ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ತೊಂದರೆ ಆಗುವುದಿಲ್ಲ. ನೋಡಿ, ಗುರು ಯಾರಿವನು ಗುರು? 4 ಮತ್ತು 7ನೇ ಭಾವದ ಸ್ವಾಮಿ. ಹಾಗಾದರೆ 4 ಮತ್ತು 7 ಪ್ಲಸ್ 1ನೇ ಭಾವದ ಫಲವನ್ನು ಕೊಡ್ತಾನೆ. ಏನೇನು ಕೊಡ್ತಾನೆ ನೋಡಿ, 1ನೇ ಭಾವದ ಫಲ ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ಒಳ್ಳೆ ಗುಣಗಳನ್ನು ಹೊಂದಿರ್ತಾರೆ, ಒಳ್ಳೆ ವಿಚಾರಗಳನ್ನು ಬೆಳೆಸ್ಕೋತಾರೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾರೆ, ಒಳ್ಳೆ ಮೆಂಟಲಿ ಹಾಗೂ ಫಿಸಿಕಲಿ ಕೆಪಬಲ್ ಇರ್ತಾರೆ, ಆಸೆ ಆಕಾಂಕ್ಷೆಗಳಿರುತ್ತೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತಾರೆ, ಒಳ್ಳೆ ಬುದ್ಧಿವಂತಿಕೆ ನಡೀತಾರೆ, ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಬಹಳ ಜವಾಬ್ದಾರಿತಾದ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಇದು 1ನೇ ಭಾವದ ಫಲ. ಅದೇ ರೀತಿ 4ನೇ ಭಾವದ ಫಲವನ್ನು ಹೊಂದಿರ್ತಾರೆ. ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ಪ್ರೇಮ ಇರುತ್ತೆ, ಜವಾಬ್ದಾರಿತ ವ್ಯಕ್ತಿತ್ವ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತಾರೆ, ನೆಮ್ಮದಿಯ ಬದುಕನ್ನು ಬದುಕ್ತಾರೆ, ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾರೆ, ಹೈಯರ್ ಎಜುಕೇಶನ್ ಮಾಡ್ತಾರೆ. ಅದು ಅಲ್ಲದೆ ಹಾರ್ಟ್ ರಿಲೇಟೆಡ್ ಯಾವುದೇ ತೊಂದರೆ ಬರೋದಿಲ್ಲ, ಮನೆಯ ಸ್ಥಿತಿಯನ್ನು ಎತ್ತರ ತಗೊಂಡು ಹೋಗ್ತಾರೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಅದು ಅಲ್ಲದೆ ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾರೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ತಗೋತಾರೆ, ಹಣ, ವೈಡೂರ್ಯ, ಬಂಗಾರ ಎಲ್ಲವನ್ನೂ ಖರೀದಿ ಮಾಡ್ತಾರೆ. ಮನೆ ಹಾಗೂ ಶಾಪು ಹಾಗೂ ಹೊಲವನ್ನು, ಫಾರ್ಮ್ ಹೌಸ್ ಇವನ್ನೆಲ್ಲವನ್ನೂ ಖರೀದಿ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಇದು 4ನೇ ಭಾವದ ಫಲ. ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಗಂಡನ ಗುಣಗಳು ಇವಳಿಗೆ ಹೊಂದಾಣಿಕೆ ಆಗುತ್ತೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಏನೂ ಕಡಿಮೆ ಇರಲ್ಲ, ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನು ಮಾಡ್ತಾರೆ, ದಿನನಿತ್ಯದ ನಿರ್ವಹಣೆಯನ್ನು ಬಹಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಒಂದಿನ ಕಷ್ಟ ಒಂದಿನ ಸುಖ ಅಂತಿಲ್ಲ, ಒಂದೇ ಲೆವೆಲ್ ಹೋಗ್ತಾರೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತಾರೆ. ಒಂದು ವೇಳೆ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ತಾರೆ. ಇದು 7ನೇ ಭಾವದ ಫಲ. ನೋಡಿ, 7ನೇ ಭಾವದ ಸ್ವಾಮಿ 1ನೇ ಮನೆಯಲ್ಲಿ ಬಂದಿದ್ದಕ್ಕೆ ಕುಬೇರ ಯೋಗ ಅಂತಾರೆ.
ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವರಿಗೆ ಯಾವತ್ತೂ ಹಣ, ಆಸ್ತಿ, ದುಡ್ಡು, ಯಶಸ್ಸು ಯಾವುದಕ್ಕೂ ಕಡಿಮೆ ಆಗುವುದಿಲ್ಲ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡೆಯುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಕುಬೇರ ಯೋಗ ಅಷ್ಟು ಸುಲಭ ಅಲ್ಲ. ಬನ್ನಿ ಎರಡನೇ ಮನೆಗೆ ಹೋಗೋಣ. ಕೇತು, ಇದು ಶುಕ್ರನ ಮನೆ ಇದು ಅಲ್ವಾ? ಶುಕ್ರ ಎಲ್ಲಿದ್ದಾನೆ? ನಾಲ್ಕನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಕೇತು ಇಲ್ಲಿ ಇವಳನ್ನು ಸ್ವಲ್ಪ ಡಿಮ್ಯಾಂಡಬಲ್, ಸೊಕ್ಕಿನ, ಇವಳು ಒಂದು ಸ್ವಲ್ಪ ಸೊಕ್ಕಿನವಳು ಅನಿಸುತ್ತೆ ದೂರಿಂದ ನೋಡಿದ್ರೆ, ಅಹಂ ಬಹಳ ಅನಿಸುತ್ತೆ. ಬಟ್ ಇವಳು ಡಿಪ್ಲೊಮ್ಯಾಟಿಕ್ ಆಗಿ ಜೀವನವನ್ನು ಮಾಡ್ತಾಳೆ. ಯಾಕಂದ್ರೆ ಎರಡನೇ ಮನೆಯಲ್ಲಿ ಕೇತು ಬಂದ್ರೆ ಬಹಳ ಡಿಪ್ಲೊಮ್ಯಾಟಿಕ್ ಇರ್ತಾರೆ, ಬಹಳ ಹೈ ಲೆವೆಲ್ ಥಿಂಕಿಂಗ್ ಇರ್ತದೆ. ಸಣ್ಣ ಪುಟ್ಟ ಥಿಂಕಿಂಗ್ ಮಾಡಲ್ಲ ಅವರು. High level thinking, high level definition, high level image, ಈ ರೀತಿ ಮೇಂಟೈನ್ ಮಾಡುವಂಥ ಮೆಂಟಾಲಿಟಿ ಹೊಂದಿರ್ತಾರೆ. ಆದರೆ ಎರಡನೇ ಭಾವದ ಎಲ್ಲ ಫಲವನ್ನು ಪಡಿತಾರೆ. ಏನೇನು? ಯಾಕಂದ್ರೆ ಶುಕ್ರ ಇಲ್ಲಿ ಕನ್ಯಾ ಲಗ್ನಕ್ಕೆ ಕೇತು ಕೆಟ್ಟವನಲ್ಲ, ಒಳ್ಳೆ ವ್ಯವಹಾರಸ್ಥರಾಗಿರ್ತಾರೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಾರೆ, ಒಳ್ಳೆ ನಡವಳಿಕೆಯನ್ನು ಬೆಳೆಸ್ತಾರೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ. ಅದು ಅಲ್ಲದೆ ಸಂಬಂಧಿಗಳಿಗೆ ಸಹಾಯ ಮಾಡ್ತಾರೆ, ಸಂಬಂಧಿಗಳಿಂದ ಸಹಾಯ ತಗೋತಾರೆ, ಹೊಂದಾಣಿಕೆಯ ಬದುಕನ್ನು ಬದುಕ್ತಾರೆ, ಹಣವನ್ನು ಸೇವ್ ಮಾಡ್ಕೋತಾರೆ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗ್ತಾರೆ. ಅದು ಅಲ್ಲದೆ ಇನಿಷಿಯಲಿ ವೆಲ್ ಸ್ಟಡೀಸ್ ಮಾಡ್ತಾರೆ. ಅದು ಅಲ್ಲದೆ ಮಾತಿನಲ್ಲಿ ಸಾಕ್ಷರತೆ ಹಾಗೂ ನೀತಿ ರೀತಿಯಿಂದ ಮಾತಾಡ್ತಾರೆ. ಅದು ಅಲ್ಲದೆ ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತಾರೆ. ಇದು ಎರಡನೇ ಭಾವದ ಫಲ. ಮೂರನೇ ವಿರೋಧಿ ಯಾರು? ಕುಜ. ಕನ್ಯಾ ಲಗ್ನದ ಅತಿ ದೊಡ್ಡ ವಿರೋಧಿ ಯಾರಪ್ಪ ಅಂದ್ರೆ ಕುಜ. ಅವನ ಸ್ವಂತ ಮನೆಯಲ್ಲಿದ್ದಾನೆ. ಎಲ್ಲರಿಗೂ ಇದು ಸಾಧ್ಯ ಇಲ್ಲ. ಯಾಕಂದ್ರೆ ಕುಜ, ಶನಿ, ರಾಹು, ಕೇತು ಈ ನಾಲ್ಕು ಜನ ಏನಿರಲ್ಲ ಮೂರನೇ ಭಾವದಲ್ಲಿ ಬರೋದು ಬಹಳ ದೊಡ್ಡ ಬಹಳ ದೊಡ್ಡ ಆಶೀರ್ವಾದ ಇದು. ನೋಡಿ, ಮೂರನೇ ಮನೆಯಲ್ಲಿ ಕುಜ ಇದ್ದವನು ಯಾವುದೇ ರೀತಿಯ ತೊಂದರೆ ಕೊಡೋದಿಲ್ಲ. ಅಕ್ಕ ತಂಗಿಯರ ಜೊತೆಗೆ ಬಹಳ ಚೆನ್ನಾಗಿರ್ತಾರೆ, ಬಹಳ ಪರಾಕ್ರಮಿಯಾಗಿರ್ತಾರೆ, ಹೆದರುವುದಿಲ್ಲ. ಆಟಗಳಲ್ಲಿ ರುಚಿ ತೋರಿಸ್ತಾರೆ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತಾರೆ. ಕಾಂಪಿಟೇಷನ್ ಅಂತ ಏನಾದರೂ ಬಂದರೆ ಯಾರಿಗೂ ಹೆದರೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಇಂಟ್ರೆಸ್ಟ್ ಇರುತ್ತೆ, ಕಲೆಯಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಯಾವಾಗ ಹೇಗೆ ಟ್ಯಾಲೆಂಟ್ ತೋರಿಸ್ಬೇಕನ್ನೋದು ಇಂಟ್ರೆಸ್ಟ್ ಇರುತ್ತೆ, ಬಹಳ ಪ್ರಯತ್ನ ಶೀಲರಾಗಿರ್ತಾರೆ. ಒಂದು ಕೈ ಕೆಲಸಕ್ಕೆ ಕೈ ಹಾಕಿದ್ರೆ ಅದನ್ನು ಮುಗಿಸೋವರೆಗೂ ಬಿಡಲ್ಲ. ಅದು ಅಲ್ಲದೆ ಕೋರ್ಟು ಕಚೇರಿ ಹಾಗೂ ತಿರುಗಾಟದಲ್ಲಿ ಲಾಭವನ್ನು ಪಡಿತಾರೆ. ಇದು ಮೂರನೇ ಭಾವದ ಫಲ. ನೋಡಿ, ನಾನು ಹೇಳಬೇಕಾಗಿದ್ದು ಏನಂದ್ರೆ, ಬುಧ ಗುರುವಿನಲ್ಲಿ, ಗುರು ಬುಧನ ಮನೆಯಲ್ಲಿ. This is called ಪರಿವರ್ತನಾ ರಾಜಯೋಗ. This is called ಪರಿವರ್ತನಾ ರಾಜಯೋಗ plus Kubera ಯೋಗ ನಾಲ್ಕನೇ ಮನೆಯಲ್ಲಿ, ಪ್ಲಸ್ ಲಕ್ಷ್ಮೀನಾರಾಯಣ ಯೋಗ. ನೋಡಿ, ಪರಿವರ್ತನಾ ರಾಜಯೋಗ ಗಜಕೇಸರಿ ಯೋಗ ಅಷ್ಟೇ ಸ್ಟ್ರಾಂಗೆಸ್ಟ್ ಇದು. ಯಾರ ಜಾತಕದಲ್ಲಿ ಪರಿವರ್ತನಾ ರಾಜಯೋಗ ಇರುತ್ತೋ ಅವ್ರು ಯಾವತ್ತೂ ಬಡತನವನ್ನೇ ನೋಡಲ್ಲ, ಯಾವತ್ತೂ ಕಷ್ಟಗಳನ್ನು ನೋಡಲ್ಲ. ಅವರು ಪುಣ್ಯವಂತರು. ಗ್ರಹಗಳು ತಮ್ಮಷ್ಟಕ್ಕೆ ತಾವು ಪರಿವರ್ತನೆ ಆಗುವುದು ಅಷ್ಟು ಸುಲಭ ಅಲ್ಲ. ಪರಿವರ್ತನಾ ರಾಜಯೋಗ ಬಹಳ ರೇರು.
ಯಾರು ಹೇಳಿದ್ರಿ?
ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಗ್ರಹಗಳು ಹೋಗೋದು ಬಹಳ ಕಷ್ಟ. ಅದು ಸ್ಪೆಷಲಿ ನೋಡಿ, ಶುಕ್ರ ಯಾವತ್ತಿದ್ರು ನಾಲ್ಕನೇ ಮನೆಯಲ್ಲಿ ಬಂದ್ರೆ ಇಡೀ ಮನೆಗೆ ಒಳ್ಳೇದು, ಏಳನೇ ಮನೆಗೆ ಬಂದ್ರೆ ದಾಂಪತ್ಯಕ್ಕೆ ಒಳ್ಳೇದು, 12ನೇ ಮನೆಗೆ ಬಂದ್ರೆ ಶುಕ್ರ 100% ಜಾತಕದವನಿಗೆ ಕೊನೆಯವರೆಗೂ ಯಾವುದು ದುಡ್ಡು ಹಣ ಯಾವುದೇ ಆಗಲಿ ಯಾವುದು ಕಡಿಮೆ ಆಗೋದಿಲ್ಲ. ಬಟ್ ಶುಕ್ರ ನಾಲ್ಕನೇ ಮನೆಯಲ್ಲಿ ಬರೋದಿದೆಯಲ್ಲ, that is extraordinary. ಇದ್ದವನಿಗೆ ಕೊಟ್ಟವನಿಗೆ ಅಲ್ಟಿಮೇಟ್ ಸೂಪರ್. ನೋಡಿ, ಪರಿವರ್ತನಾ ರಾಜಯೋಗ ಎಷ್ಟು ಎಷ್ಟು ಸ್ಟ್ರಾಂಗ್ ಅಂದರೆ you never believe it. ಹೌದು, ಅವ್ರನ್ನ ಬಹಳ ಎತ್ತರ ತಗೊಂಡೋಗುತ್ತೆ. ಹೌದು, ಯಾವತ್ತಿದ್ರು ಅಷ್ಟೇ. ಗಜಕೇಸರಿ ಯೋಗದಂತಹ ಫಲವನ್ನೇ ಪರಿವರ್ತನಾ ರಾಜಯೋಗ ಕೊಡುತ್ತೆ. ಕುಬೇರ ಯೋಗ ತಂದೆ ತಾಯಿಗೆ ಯಾವತ್ತೂ ಕಡಿಮೆ ಮಾಡಲ್ಲ. ಲಕ್ಷ್ಮೀ ನಾರಾಯಣ ಯೋಗ ಹುಟ್ಟುವ ಮಕ್ಕಳಾಗಲಿ ಅಥವಾ ಗಂಡ ಹೆಂಡತಿ ಆಗಲಿ ಯಾವತ್ತೂ ನೆಮ್ಮದಿಯಾಗಲಿ ಸುಖ ಆಗಲಿ ಕಳ್ಕೊಳ್ಳಲ್ಲ. ಸೊ ಬುಧ ಮತ್ತು ಶುಕ್ರ ಕೂಡುವುದೇನಿದೆಯಲ್ಲ ಅದು ಒಂದು ಆಶ್ಚರ್ಯಕರನೇ. ಯಾರ ಜಾತಕದಲ್ಲಿ ಪರಿವರ್ತನಾ ರಾಜಯೋಗ ಆಗುತ್ತೋ, ಕುಬೇರ ರಾಜಯೋಗ ಆಗುತ್ತೋ, ಲಕ್ಷ್ಮೀನಾರಾಯಣ ಯೋಗ ಆಗುತ್ತೋ, ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಒಳ್ಳೆ ಎತ್ತರ ಸ್ಥಾನದಲ್ಲಿರ್ತಾರೆ. ಮಹರ್ಷಿ ಮೀನಾರ ಭಟ್ರು, ಮಹರ್ಷಿ ಗರ್ಗ್ ಅವರು ಬಹಳ ಚಂದ ವರ್ಣನೆ ಮಾಡಿದ್ದಾರೆ ಪರಿವರ್ತನಾ ಯೋಗದ ಬಗ್ಗೆ. ಹಾ, ನೋಡಿ, ನಾನು ಯಾವಾಗಲೂ ಹೇಳ್ತೀನಿ ನನ್ನ ವಿಡಿಯೋದಲ್ಲಿ, ಸೂರ್ಯ ಯಾರಿಗೂ ವಿರೋಧಿ ಅಲ್ಲ ಅಂತ. ಹಾ, ರಾಕ್ಷಸರಿಗೂ ಬೆಳಕು ಕೊಡ್ತಾನೆ, ಗಿಡಗಳಿಗೂ ಬೆಳಕು ಕೊಡ್ತಾನೆ, ಕಲ್ಲಿಗೂ ಬೆಳಕು ಕೊಡ್ತಾನೆ, ಮಣ್ಣಿಗೂ ಕೊಡ್ತಾನೆ, ಮನುಷ್ಯರಿಗೂ ಕೊಡ್ತಾನೆ. ಯಾರ ಜಾತಕದಲ್ಲಿ ಸೂರ್ಯ ಐದನೇ ಮನೆಯಲ್ಲಿ ಸ್ವಂತ ಚಂದ್ರ ತನ್ನ ಸ್ವಗೃಹದಲ್ಲಿ ಬಂದರೆ ಅವರು ಡಾಕ್ಟರ್ ಆಗ್ತಾರೆ ಅಂತ ಯಾವಾಗಲೂ ಹೇಳಿದ್ದೀನಿ. They will do a job in medical. But ಸೂರ್ಯ ಐದನೇ ಮನೆಯಲ್ಲಿ ಬಂದರೆ ಡೇಟ್ ಪ್ರಾಬ್ಲಮ್ ಆಗುತ್ತೆ. ಮಂತ್ಲಿ ಮೆನ್ಷನ್ ಏನಿದೆಯಲ್ಲ ಅದು 100% ಪ್ರಾಬ್ಲಮ್ ಆಗುತ್ತೆ, ಅದು ಇಲ್ಲ ಅಂತಲ್ಲ. ಹೌದು, ಮಕ್ಕಳು ಬೇಗ ಹುಟ್ಟದೇ ಇರ್ಬೋದು. ಹೌದು, ಬೇಗ ಮಕ್ಕಳು ಹುಟ್ಟಲ್ಲ, ಆ ಮಾತು ಬೇರೆ. ಬಟ್ ಈ ಐದನೇ ಮನೆಯಲ್ಲಿ ಸೂರ್ಯ ಆಗಲಿ ಸ್ವಂತ ಮನೆಯಲ್ಲಿ ಚಂದ್ರ ಬಂದರೆ ಅವರು ಮೆಡಿಕಲ್ ಪ್ರೊಫೆಷನ್ಗೆ ಹೋಗ್ತಾರೆ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಸೊ ಈ ಐದನೇ ಮನೆಯಲ್ಲಿ ಸೂರ್ಯ ಬಂದಿರೋದಕ್ಕೆ ಒಂದು ಹೆಲ್ತ್ ಇಶ್ಯೂಸ್ ಆಗ್ಬೋದು, ಹೀಟ್ ಆಗ್ಬೋದು, ಬಾಡಿ ಹೀಟ್ ಆಗ್ಬೋದು. ಹೌದು, ಬಾಡಿಯಲ್ಲಿ ಹೀಟ್ನೆಸ್ ಬರ್ಬೋದು, ಇಲ್ಲ ಡೇಟ್ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಅದು ಬಿಟ್ಟರೆ ಸೂರ್ಯ ಇಲ್ಲಿ ಯಾವುದೇ ರೀತಿ ಕೆಟ್ಟ ಫಲವನ್ನು ಕೊಡೋದಿಲ್ಲ. ಬೇಜಾರದ ಸಂಗತಿ ಏನಂದ್ರೆ ಅಷ್ಟಮ ರಾಹು ಸರ್ಪದೋಷ ಆಗಿದೆ. ಏನಾದರೂ ತೊಂದರೆ ಕೊಡ್ಬೇಕಂದ್ರೆ ಇವನೇ ಕೊಡೋದು, ಬೇರೆ ಯಾರೂ ಅಲ್ಲ. ಇದಕ್ಕೆ ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇ ನಿಜ ಆಗಿದ್ರೆ 100% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹೌದು, ಅಷ್ಟಮದಲ್ಲಿ ರಾಹು ದೋಷ ಆದರೆ ವಿಪರೀತ ಕಷ್ಟಗಳು ಬರ್ತಾವೆ, ವಿಪರೀತ ಸಾಲ ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಟ್ಟಿರುತ್ತೆ, ವಿರೋಧಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಹುಟ್ಟುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಕೆಲವು ಕೀಳುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಇಳಿಕೆ ಆಗುತ್ತೆ. ಆದರೆ ನಾಗ ಪ್ರತಿಷ್ಠಾಪನೆ ನೀವು ಏನಾದರೂ ಮಾಡ್ಕೊಂಡಿದ್ದೆ ಕರೆ ಆದರೆ ಇವೆಲ್ಲವೂ ನಿವಾರಣೆ ಆಗುತ್ತೆ. ರಾಹು ಇಲ್ಲಿ ಬಹಳ ಕೆಟ್ಟ ಫಲವನ್ನು ಕೊಡ್ತಾನೆ. ಬನ್ನಿ, ಶನಿ 10ನೇ ಮನೆಯಲ್ಲಿದ್ದಾನೆ. Wow, that is ultimate. ಯಾರು ಇವನು? ಐದನೇ ಭಾವದ ಸ್ವಾಮಿ. ಐದನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ ಇದ್ದಾನೆ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಒಳ್ಳೆ ಸೆಕ್ಸುವಲ್ ಲೈಫ್ ಸಿಗುತ್ತೆ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಭಾಗ್ಯವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಯಾವುದೇ ಕಾಂಪಿಟೇಷನ್ ಅಲ್ಲಿ ಗೆಲ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು 10ನೇ ಭಾವದ ಐದನೇ ಭಾವದ ಫಲ. 10ನೇ ಭಾವದ ಫಲ, ನೀವು ಮಾಡುವಂಥ ಕೆಲಸ ನಿಮಗೆ ಬಹಳ ಇಷ್ಟ ಆಗುತ್ತೆ, ಗಳಿಕೆ ಕಾಣ್ತೀರಿ, ಗೆಲುವು ಕಾಣ್ತೀರಿ. ತಂದೆಯ ಜೊತೆಗೆ ಕೊನೆಯವರೆಗೂ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಹಂಚ್ಕೊಂತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ.
ಐದನೇ ಮನೆ ನೋಡಿ, ಇಲ್ಲಿ ನಾನು ಯಾಕೆ ದಯವಿಟ್ಟು ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. 7 ಕ್ಯಾರೆಟ್ ನೀಲ ಹಾಕೊಳ್ಳಿ. ಇದು ಎಜುಕೇಶನ್, ದಾಂಪತ್ಯ ಎರಡನ್ನೂ ಇದು ಮಾಡುತ್ತೆ.
Kannada.
ಪಚ್ಚೆನೂ ಹಾಕೋಬೇಕು ನೀವು. ಹೌದು, ನೀವು ಪಚ್ಚೆನೂ ಹಾಕೋಬೇಕು. ಯಾಕಂದ್ರೆ 1ನೇ ಮನೆ ಸ್ವಾಮಿ 4ನೇ ಮನೆಯಲ್ಲಿ 27 ಡಿಗ್ರಿ ಇದ್ದಾನೆ. ಅದು ಅಲ್ಲದೆ 11ನೇ ಮನೆ ಸ್ವಾಮಿ 11ನೇ ಮನೆಯಲ್ಲಿದ್ದಾನೆ. ವಿರೋಧಿ ಅವನು. ಯಾರೋ ಚಂದ್ರ ವಿರೋಧಿ ಆದರೂ ಸ್ವತಃ ಸ್ವಂತ ಮನೆಯಲ್ಲಿರೋದ್ರಿಂದ ಯಾವುದೇ ಕಾರಣಕ್ಕೂ ನಿಮಗೆ ಕೆಟ್ಟ ಫಲವನ್ನು ಕೊಡಲ್ಲ. ಅಕ್ಕ ತಂಗಿಯರ ಜೊತೆಗೆ ಚೆನ್ನಾಗಿರ್ತೀರಿ, ಲಾಭದಲ್ಲಿ ಜೀವನ ಮಾಡ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಎಲ್ಲದಕ್ಕಿಂತ ವಿಚಿತ್ರ ಏನಂದ್ರೆ ಒಳ್ಳೆ ಗೆಳೆಯರನ್ನ ಹೊಂದಿರ್ತೀರಿ. ಹೌದು, ಒಳ್ಳೆ ಮಿತ್ರರನ್ನ ಹೊಂದಿರ್ತೀರಿ. ನೋಡಿ, ನಾವೊಂದು ಮಾತಾಡ್ತೀನಿ ನಿಮ್ಗೆ, ಈ ಜಾತಕದಲ್ಲಿ ರಾಹು ಬಿಟ್ರೆ ಬೇರೆ ಯಾರೂ ಕೆಟ್ಟವರಿಲ್ಲ. ಹೌದು ನೋಡಿ, ಗುರು ಸೀದಾ 5ನೇ ಮನೆ ನೋಡ್ತಾನೆ, ಅದಾದ್ಮೇಲೆ 7ನೇ ಮನೆ ನೋಡ್ತಾನೆ, ಅದಾದ್ಮೇಲೆ 9ನೇ ಮನೆ ನೋಡ್ತಾನೆ. ಒಂದು ವ್ಯಕ್ತಿತ್ವ ಕೊಡ್ತಾನೆ, 5ರಲ್ಲಿ ವಿದ್ಯೆ ಕೊಡ್ತಾನೆ, 7ರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ, 9ರಲ್ಲಿ ಒಳ್ಳೆ ಜೀವನ ಕೊಡ್ತಾನೆ. ಅದೇ ರೀತಿ ಶನಿ ಸೀದಾ 3ನೇ ಮನೆ 12ನೇ ಮನೆ ನೋಡ್ತಾನೆ, ವಿದೇಶಿ ಯೋಗ ಕೊಡ್ತಾನೆ. ಅದಾದ್ಮೇಲೆ ಸೀದಾ 4ನೇ ಮನೆ ನೋಡ್ತಾನೆ, ನೆಮ್ಮದಿ ಕೊಡ್ತಾನೆ. ಅದಾದ್ಮೇಲೆ 7ನೇ ಮನೆ ನೋಡ್ತಾನೆ, ಒಳ್ಳೆ ದಾಂಪತ್ಯ ಕೊಡ್ತಾನೆ. 100% ವಿದೇಶಿ ಯೋಗ ಇದು ಕನ್ಫರ್ಮ್ ಇರುತ್ತೆ. ಯಾಕಂದ್ರೆ 5ನೇ ಮನೆ ಸ್ವಾಮಿ 12ನೇ ಮನೆ ನೋಡೋದು ವಿದೇಶಿ ಯೋಗನೇ. ಹೌದು, ತಂದೆ ತಾಯಿಯಿಂದ ದೂರ ಇರುವಂತ ಯೋಗ ಇದು. 4ನೇ ಮನೆಯಲ್ಲಿ ನೆಮ್ಮದಿ ಕೊಡ್ತಾನೆ, ಎಕ್ಸ್ಟ್ರಾರ್ಡಿನರಿ. ಕುಜ 3ನೇ ಮನೆಯಲ್ಲಿದ್ದಾನೆ, ಅವನು ಯಾವುದು ಶೇರ್ ಮಾಡೋಕ್ಕಾಗಲ್ಲ. ಬನ್ನಿ ಹಾಗಾದರೆ ನವಮಾಂಶ ನೋಡೋಣ.
ಇಲ್ಲಿ 1, 5, 7, 9ನೇ ಭಾವದ ಸ್ವಾಮಿ ನೋಡ್ಬೇಕು ನಾವು. 1ನೇ ಮನೆ ಸ್ವಾಮಿ 4ನೇ ಮನೆಯಲ್ಲಿದ್ದಾನೆ, 5ನೇ ಮನೆ ಸ್ವಾಮಿ 10ನೇ ಮನೆಯಲ್ಲಿದ್ದಾನೆ, 7ನೇ ಮನೆ ಸ್ವಾಮಿ ಗುರು 12ನೇ ಮನೆಯಲ್ಲಿದ್ದಾನೆ, 9ನೇ ಮನೆ ಸ್ವಾಮಿ 3ರಲ್ಲಿದ್ದಾನೆ. ಹಾಗಾಗಿ ಇವರ ದಾಂಪತ್ಯ ಚೆನ್ನಾಗಿರುತ್ತೆ, ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ ಬನ್ನಿ. 7ನೇ ಮನೆಯಲ್ಲಿ ಶುಕ್ರ, 11ನೇ ಮನೆಯಲ್ಲಿ ಸೂರ್ಯ, 2ನೇ ಮನೆಯಲ್ಲಿ ಶನಿ ಪ್ಲಸ್ ಕುಜ. ಹಾಗಾಗಿ ಇವರು ಸರ್ಜನ್ ಆಗುವ ಎಲ್ಲ ಲಕ್ಷಣಗಳು ಇವೆ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದಾರೆ ನೋಡೋಣ. ಬುಧ ದಶೆಯಲ್ಲಿದ್ದಾರೆ ಈಗ. ಸೊ ಹಾಗಾಗಿ ಲಗ್ನೇಶನ ಇದರಲ್ಲಿ ಇವ್ರಿಗೆ ಎಲ್ಲ ಗ್ರಹಗಳಾಗಲಿ, ಎಲ್ಲ ನಕ್ಷತ್ರಗಳಾಗಲಿ, ಎಲ್ಲವೂ ಇವ್ರಿಗೆ ಸಾಥ್ ಕೊಡುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮಾಡಿಸ್ತೀನಿ, ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಒಂದು ಮಾಡ್ಕೊಳ್ಳಿ ಸಾಕು, ರಾಹು ಶಾಂತಿ ಒಂದು ಮಾಡ್ಕೊಳ್ಳಿ. ಇಡೀ ಜಾತಕದಲ್ಲಿ 9 ಗ್ರಹಗಳಲ್ಲಿ 8 ಗ್ರಹ ಎಕ್ಸ್ಟ್ರಾರ್ಡಿನರಿ ಇದೆ. ಒಂದೇ ಒಂದು ರಾಹು ಮಾತ್ರ ಶಾಂತಿ ಮಾಡ್ಕೋಬೇಕಷ್ಟೆ. ಪ್ಲಸ್ 7 ಕ್ಯಾರೆಟ್ ನೀಲ ಹಾಗೂ ಪಚ್ಚೆ ಇದನ್ನು ಧರಿಸಿದರೆ ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.